ಶಿಕ್ಷಣ ಇಲಾಖೆಗೆ ಸಂಬಂಧಿಸಿದಂತೆ ಗುರುಭವನಕ್ಕೆ ಕನ್ನಾವನ್ನ ಹಾಕಲಾಗಿದೆ. ಕಾಂಪೌಂಡ್ ಒಡೆದು ಹಾಕಿ ಮಳಿಗೆಯನ್ನ ಕಟ್ಟೋದಕ್ಕೆ ಪ್ಲಾನ್ ಮಾಡಿಕೊಳ್ಳಲಾಗಿದೆ. ನಿಯಮವನ್ನ ಗಾಳಿಗೆ ತೂರಿ ಮಳಿಗೆ ನಿರ್ಮಾಣಕ್ಕೆ ತಯಾರಿಯನ್ನ ನಡೆಸಲಾಗಿದೆ. ಶಿಕ್ಷಣ ಇಲಾಖೆಗೆ ಸಂಬಂಧಿಸಿದಂತಹ ಗುರುಭವನಕ್ಕೆ ಕನ್ನಾವನ್ನ ಹಾಕಿದ್ದಾರೆ. ಕಾಂಪೌಂಡ್ ಅನ್ನ ಒಡೆದು ಹಾಕ್ಬಿಟ್ಟು ಮಳಿಗೆಯನ್ನ ಕಟ್ಟೋದಕ್ಕೆ ಪ್ಲಾನ್ ಹಾಕಿದ್ದಾರೆ. ನಿಯಮವನ್ನ ಎಲ್ಲವನ್ನ ಕೂಡ ಗಾಳಿಗೆ ತೂರ್ಬಿಟ್ಟು ಮಳಿಗೆ ನಿರ್ಮಾಣಕ್ಕೆ ತಯಾರಿಯನ್ನ ನಡೆಸಲಾಗಿದೆ. ಇದು ದಾವಣಗೆರೆ ಜಿಲ್ಲೆ ಹೊನ್ನಾಳಿ ಪಟ್ಟಣದ ಗುರುಭವನವನ್ನ ಈ ರೀತಿಯಾಗಿ ಕನ್ನ ಹಾಕಿರುವಂತದ್ದು. ಅಂದ್ರೆ ಸಾರ್ವಜನಿಕ ಶಿಕ್ಷಣ ಇಲಾಖೆ ಅಧೀನದಲ್ಲಿರುವಂತಹ ಈ ಒಂದು ಭವನವನ್ನ ಒಡೆದು ಹಾಕ್ಬಿಟ್ಟು ಅಲ್ಲಿ ಮಳಿಗೆಯನ್ನ ನಿರ್ಮಾಣ ಮಾಡುವಂತಹ ಪ್ಲಾನ್ ಅನ್ನ ಹಾಕಲಾಗಿರುವಂತದ್ದು. ಉಪನಿರ್ದೇಶಕರ ಆದೇಶಕ್ಕೆ ಡೊಂಟ್ ಕೇರ್ ಅಂತ ಬಿಇಒ ಹೇಳ್ತಾ ಇದೆ. ಕ್ಯಾರೆ ಮಾಡ್ತಾ ಇಲ್ಲ ಬಿಇಒ. ಡಿಡಿಪಿ ಆದೇಶವನ್ನ ಕೂಡ ಧಿಕ್ಕರಿಸಿ ಕಾಮಗಾರಿಯನ್ನ ಮುಂದುವರಿಸಲಾಗಿದೆ. ಕಾನೂನು ಬಾಹಿರ ಕಾಮಗಾರಿಯನ್ನ ಹೋರಾಟಗಾರರು ಪ್ರಶ್ನಿಸಿದ್ದಾರೆ. ಈ ಒಂದು ಹೋರಾಟಗಾರರಿಗೆ ಮಣಿದು ಕಾಮಗಾರಿಯನ್ನ ಒಂದು ತಕ್ಕ ಮಟ್ಟಿಗೆ ಸ್ಥಗಿತ ಕೂಡ ಇದೀಗ ಮಾಡಲಾಗಿರುವಂತದ್ದು. ಈ ಒಂದು ಶಿಕ್ಷಣ ಇಲಾಖೆಗೆ ಸಂಬಂಧಿಸಿದಂತಹ ಗುರುಭವನವನ್ನ ಒಡೆದು ಹಾಕ್ಬಿಟ್ಟು ಅಲ್ಲಿ ಒಂದು ಮಳಿಗೆಯನ್ನ ಕಟ್ಟೋದಕ್ಕೆ ಪ್ಲಾನ್ ಅನ್ನ ಮಾಡಲಾಗಿದೆ. ನಿಯಮ ಎಲ್ಲವನ್ನ ಕೂಡ ಗಾಳಿಗೆ ತೂರಿ ಈ ಒಂದು ಮಳಿಗೆಯನ್ನ ನಿರ್ಮಾಣ ಮಾಡೋದಕ್ಕೆ ತಯಾರಿಯನ್ನ ನಡೆಸಲಾಗಿದೆ. ದಾವಣಗೆರೆ ಜಿಲ್ಲೆ ಹೊನ್ನಾಳಿ ಪಟ್ಟಣದ ಗುರುಭವನವನ್ನ ಒಡೆದು ಅಲ್ಲಿ ಈಗ ಒಂದು ಮಳಿಗೆಯನ್ನ ಕಟ್ಟೋದಕ್ಕೆ ಪ್ಲಾನ್ ಹಾಕಲಾಗಿದೆ. ಹಾಗೆ ಜನಶ್ರೀ ವರದಿಗೆ ಅಧಿಕಾರಿಗಳು ಎಚ್ಚೆತ್ತುಕೊಂಡಿದ್ದಾರೆ. ನಾವಿದ್ರ ಸಲುವಾಗಿ 2 ಬಾರಿ ಇದರ ಬಗ್ಗೆ ವರದಿಯನ್ನ ಮಾಡಿದ್ವಿ. ಆದ್ರಿಂದಾಗಿ ಅಲ್ಲಿನ ಅಧಿಕಾರಿಗಳು ಇದೀಗ ಎಚ್ಚೆತ್ತುಕೊಂಡಿದ್ದಾರೆ. ಕಟ್ಟಡ ಕಾಮಗಾರಿ ನಿಲ್ಲಿಸುವಂತೆ ಡಿಡಿಪಿಐ ನೋಟಿಸ್ ಅನ್ನ ಕೂಡ ನೀಡಿದ್ದಾರೆ. ಆದ್ರೆ ಈ ಒಂದು ಉಪನಿರ್ದೇಶಕರ ಆದೇಶಕ್ಕೂ ಕೂಡ ಕ್ಯಾರೆ ಅಂತ ಇಲ್ಲ ಅಲ್ಲಿನ ಒಂದು ಶಿಕ್ಷಣಾಧಿಕಾರಿಗಳು. ಡೊಂಟ್ ಕೇರ್ ಅಂತ ಹೇಳ್ತಾ ಇದ್ದಾರೆ. ಡಿಡಿಪಿಐ ಆದೇಶವನ್ನ ಕೂಡ ಧಿಕ್ಕರಿಸ್ಬಿಟ್ಟು ಕಾಮಗಾರಿಯನ್ನ ಮುಂದುವರಿಸ್ತಾ ಇದ್ದಾರೆ. ನೀವೀಗ ದೃಶ್ಯಗಳಲ್ಲಿ ಗಮನಿಸ್ತಾ ಇರ್ಬೋದು, ಆ ಒಂದು ಗುರುಭವನದ ಒಂದು ಕಾಂಪೌಂಡ್ ನಲ್ಲಿ ಆ ಒಂದು ಮಳಿಗೆಯನ್ನ ನಿರ್ಮಾಣ ಮಾಡ್ತಾ ಇರುವಂತಹ ದೃಶ್ಯವನ್ನ ನೀವೀಗ ನೋಡ್ತಾ ಇರ್ಬೋದು. ಯಾವುದೇ ರೀತಿಯಾಗಿರುವಂತಹ ನಿಯಮಗಳಿಲ್ಲ, ಏನೂ ಕೂಡ ಇಲ್ಲ. ಎಲ್ಲಾ ನಿಯಮಗಳನ್ನ ಗಾಳಿಗೆ ತೂರ್ಬಿಟ್ಟು ಈ ಒಂದು ಮಳಿಗೆಯನ್ನ ನಿರ್ಮಾಣ ಮಾಡ್ಲಾಗ್ತಾ ಇದೆ. ಜನಶ್ರೀ ನ್ಯೂಸ್ 2 ಬಾರಿ ಇದರ ಬಗ್ಗೆ ವರದಿಯನ್ನ ಮಾಡಿತ್ತು. ಆದ್ರಿಂದ ಅಲ್ಲಿನ ಅಧಿಕಾರಿಗಳು ಎಚ್ಚೆತ್ತುಕೊಂಡು ಒಂದು ನೋಟಿಸ್ ಅನ್ನ ಕೂಡ ನೀಡಿತ್ತು. ಆದ್ರೂ ಕೂಡ ಆ ನೋಟಿಸ್ಗೂ ಕೂಡ ಕ್ಯಾರೆ ಅಂತ ಇಲ್ಲ ಅಲ್ಲಿನ ಬಿಇಒ. ಹಾಗಿದ್ರೆ ನಿಯಮಗಳು ಯಾರಿಗಿರುವಂತದ್ದು? ಇಷ್ಟೆಲ್ಲ ನೋಟಿಸ್ ಅನ್ನ ನೀಡಿದ್ರು ಕೂಡ ಯಾವುದೇ ನಿಯಮಗಳನ್ನ ಒಂದು ಲೆಕ್ಕಕ್ಕೆ ತೆಗೆದುಕೊಳ್ತಾ ಇಲ್ಲ, ಪರಿಗಣನೆಗೆ ತೆಗೆದುಕೊಳ್ತಾ ಇಲ್ಲ ಅಂತ ಹೇಳಿದ್ರೆ ಇದು ನಿಯಮಗಳು ಯಾರಿಗಿರುವಂತದ್ದು? ಹಾಗಿದ್ರೆ ಉಪನಿರ್ದೇಶಕರು ಆದೇಶವನ್ನ ಕೊಟ್ಟರೂ ಕೂಡ ಅದೆಲ್ಲದಕ್ಕೂ ಕೂಡ ಡೊಂಟ್ ಕೇರ್, ನಾನು ಈ ಒಂದು ಮಳಿಗೆಯನ್ನ ನಿರ್ಮಾಣ ಮಾಡೇ ಮಾಡ್ತೀನಿ ಅಂತ ಹೊರಟಿದ್ದಾರಲ್ವಾ? ಹಾಗಿದ್ರೆ ಈ ನಿಯಮಗಳೆಲ್ಲ ಯಾರಿಗಿರುವಂಥದ್ದು? ಸಾಮಾನ್ಯ ಜನರಿಗೆ ಮಾತ್ರನ ಈ ನಿಯಮಗಳಿರುವಂಥದ್ದು? ಸರ್ಕಾರಿ ಜಾಗದಲ್ಲಿ ಈ ರೀತಿ ಆಗಿರುವಂತಹ ನಿಯಮಗಳು ಏನು ಕೂಡ ಪಾಲನೆ ಮಾಡ್ಬೇಕಂತ ಅವಶ್ಯಕತೆ ಇಲ್ವಾ? ಹಾಗಿದ್ರೆ ಉಪನಿರ್ದೇಶಕರೇ ಒಂದು ಆದೇಶವನ್ನ ಕೊಟ್ಟಿದ್ದಾರೆ, ಆದ್ರೂ ಕೂಡ ಅದೆಲ್ಲದಕ್ಕೂ ಕೂಡ I don't care, ಕ್ಯಾರೇ ಅಂತ ಇಲ್ಲ ಅಂದ್ರೆ ಏನ್ ಹೇಳ್ಬೇಕು ಇವ್ರಿಗೆ? ಕಾಂಪೌಂಡ್ ಅನ್ನ ಒಡೆದು ಹಾಕ್ಬಿಟ್ಟು ಮಳಿಗೆಯನ್ನ ಕಟ್ಟೋದಕ್ಕೆ ಪ್ಲಾನ್ ಹಾಕಿದ್ದಾರೆ. ಅದಷ್ಟೇ ಅಲ್ಲ, ಆ ಒಂದು ಎಲೆಕ್ಟ್ರಿಸಿಟಿ ವೈರ್ ಕೂಡ ಅಂತ ಹೇಳಿದ್ರೆ ಆ ಒಂದು ಏನ್ ಕಾಂಪೌಂಡ್ ಇರುತ್ತಲ್ವಾ, ಅಲ್ಲಿಗ ಮಳಿಗೆಯನ್ನ ಕಟ್ತಾ ಇದ್ದಾರೆ, ಅಲ್ಲಿ 1 ಅಡಿ ಅಂತರದಲ್ಲೇ ಒಂದು ವಿದ್ಯುತ್ ವೈರ್ ಕೂಡ ಇದೆ. ಅದರಿಂದ ಕೂಡ ಪ್ರಾಣಾಪಾಯ ಉಂಟಾದ್ರೆ ಅದಕ್ಕೆ ಯಾರು ಜವಾಬ್ದಾರಿ? ಅದರ ಬಗ್ಗೆ ಕೂಡ ನಾನು ಮಾತಾಡ್ತೀನಿ. ಅದಕ್ಕಿಂತ ಮೊದಲಿಗೆ ಇದನ್ನ ನೋಡೋಣ, ಯಾವ ರೀತಿಯಾಗಿ ಅವರು ಯಾವುದೇ ರೀತಿಯಾಗಿರುವಂತಹ ಆದೇಶಕ್ಕೂ ಕೂಡ ಕ್ಯಾರ್ ಮಾಡ್ತಾ ಇಲ್ಲ. ಏನಕ್ಕೆ ಹಾಗಿದ್ರೆ ಅಲ್ಲಿನ ಕ್ಷೇತ್ರ ಶಿಕ್ಷಣಾಧಿಕಾರಿಗಳು ಏನ್ ಮಾಡ್ತಾ ಇದ್ದಾರೆ? ಎಲ್ಲಾ ರೀತಿಯಾಗಿರುವಂತಹ ನಿಯಮಗಳನ್ನ ಗಾಳಿಗೆ ತೂರೋದಾದ್ರೆ ನಿಯಮಗಳು ಏನಕ್ಕಿರುವಂಥದ್ದು? ಶಿಕ್ಷಣ ಇಲಾಖೆಗೆ ಸಂಬಂಧಿಸಿದಂತ ಈ ಒಂದು ಗುರುಭವನ ಇದೆ, ಆ ಒಂದು ಗುರುಭವನವನ್ನ ಅಲ್ಲಿ ಕಾಂಪೌಂಡ್ ಅಲ್ಲಿ ಒಡೆದು ಹಾಕ್ಬಿಟ್ಟು ಮಳಿಗೆಯನ್ನ ಸ್ಥಾಪನೆ ಮಾಡಬೇಕು ಅನ್ನುವಂತ ಒಂದು ಪ್ಲಾನ್ ಅನ್ನ ಹಾಕೊಂಡು ರೆಡಿ ಮಾಡ್ತಾ ಇದ್ದಾರೆ. ಈ ಕ್ಷೇತ್ರ ಶಿಕ್ಷಣಾಧಿಕಾರಿಗಳು ಅಂತ ಹೇಳಿದ್ರೆ ಆ ಒಂದು ಮಕ್ಕಳಿಗೆ ಶಿಕ್ಷಣವನ್ನ ನೀಡುವಂತ ಟೀಚರ್ಸ್ ಅನ್ನ ಒಂದು ಯಾವ ರೀತಿ ಅವರಿಗೆ ಒಂದು ತಿಳಿ ಹೇಳ್ತಾರೋ ಅವರೇ ಒಂದು ಕ್ಷೇತ್ರ ಶಿಕ್ಷಣಾಧಿಕಾರಿಗಳಾಗಿರ್ತಾರೆ. ಇದು ಬೇಲಿಯೇ ಎದ್ದು ಹೊಲ ಮೇದಂತೆ ಆದ ಒಂದು ಪರಿಸ್ಥಿತಿ ಆಗಿದೆ. ಬೇಲಿಯೇ ಹೊಲ ಮೇದ್ರೆ ಅದಕ್ಕೆ ಯಾರು ಹಾಗಿದ್ರೆ ಹೊಣೆ ಆಗ್ತಾರೆ ಅಲ್ವಾ? ನಿಯಮಗಳೆಲ್ಲವನ್ನ ಕೂಡ ಗಾಳಿಗೆ ತೂರ್ಬಿಟ್ಟು ಈ ರೀತಿಯಾಗಿ ಕಟ್ಟಡ ಮಳಿಗೆಯನ್ನ ನಿರ್ಮಾಣ ಮಾಡ್ತಾ ಇದ್ದಾರೆ. ನೀವೀಗ ದೃಶ್ಯಗಳಲ್ಲಿ ಗಮನಿಸ್ತಾ ಇರ್ಬೋದು, ಯಾವುದೇ ರೀತಿಯಾಗಿರುವಂತಹ ಪರ್ಮಿಷನ್ ಅನ್ನ ತಗೊಂಡಿಲ್ಲ, ಅನಧಿಕೃತವಾಗಿ ಈ ರೀತಿಯಾಗಿರುವಂತಹ ಕಟ್ಟಡವನ್ನ ನಿರ್ಮಾಣ ಮಾಡ್ತಾ ಇದ್ದಾರೆ. ಕಳೆದ ಬಾರಿ ಕೂಡ ಜನಶ್ರೀ ನ್ಯೂಸ್ನಿಂದ ನಾವು ಪ್ರಶ್ನೆಯನ್ನ ಮಾಡಿದ್ವಿ ಅಲ್ಲಿನ ಕ್ಷೇತ್ರ ಶಿಕ್ಷಣಾಧಿಕಾರಿಗಳಿಗೆ. ಆದ್ರೆ ಅವರು ನಾವು ಅನಧಿಕೃತವಾಗಿ ಮಾಡ್ತಾ ಇಲ್ಲ, ಅಧಿಕೃತವಾಗಿ ನಾವು ಕಟ್ಟಡ ನಿರ್ಮಾಣ ಮಾಡ್ತಾ ಇದ್ದೀವಿ ಅನ್ನುವಂತ ಮಾತನ್ನ ಹೇಳಿದ್ದಾರೆ. ಆದ್ರೆ DDPAಯನ್ನ ಒಂದು ಆದೇಶವನ್ನ ಹೊರಡಿಸಿದ್ರು, ಅದೆಲ್ಲದಕ್ಕೂ ಕೂಡ ಅದನ್ನ ಗಾಳಿಗೆ ತೂರ್ಬಿಟ್ಟಿದ್ದಾರೆ. ಅಲ್ಲಿ ಯಾವ ರೀತಿಯಾಗಿರುವಂತಹ ಒಂದು ಅನಧಿಕೃತವಾಗಿರುವಂತಹ ಒಂದು ಕಟ್ಟಡ ನಿರ್ಮಾಣ ಆಗ್ತಾ ಇದೆ, ಅದು ಹೆಂಗೆ ಆಗ್ತಾ ಇದೆ ಏನು ಅನ್ನೋದ್ರ ಬಗ್ಗೆ ಕೂಡ ಈಗ ನಾವು SDMC taluk ಅಧ್ಯಕ್ಷರಾಗಿರುವಂತಹ AS Shivalingappa ಅವ್ರ ಜೊತೆ ಮಾತಾಡೋಣ. ಅವರು ಕೂಡ ಲೈನ್ ಅಲ್ಲಿ ಇದ್ದಾರೆ. ಸರ್ ನಮಸ್ಕಾರ.
ನಮಸ್ಕಾರ ಮೇಡಮ್.
ಸರ್, ಅಲ್ಲಿ ಏನೆಲ್ಲ ನಡೀತಾ ಇದೆ, ಆಕ್ಚುಲಿ ಏನಾಗಿರುವಂತದ್ದು ಅನ್ನುವಂಥದ್ದನ್ನ ತಿಳಿಸಿ. ಯಾವ ರೀತಿಯಾಗಿ ಅಲ್ಲಿ ಕಟ್ಟಡ ನಿರ್ಮಾಣ ಮಾಡ್ತಾ ಇದ್ದಾರೆ, ಪರ್ಮಿಷನ್ ಏನಾದ್ರೂ ತಗೊಂಡಿದ್ದಾರಾ, ಏನೆಲ್ಲ ಅಲ್ಲಿ ನಡೀತಾ ಇದೆ ಅದೆಲ್ಲವನ್ನ ಕೂಡ ಹೇಳಿ.
ಮೇಡಮ್, ನಮ್ಮ ಹೆಸರು ಶಿವಲಿಂಗಪ್ಪ ಅಂತ. ನಮ್ದು ಅಲ್ಲಿ ಅನಧಿಕೃತ ಅಂದ್ರೆ ಉದ್ದೇಶ ಏನಪ್ಪಾ ಅಂದ್ರೆ, ಅಲ್ಲಿ ಹೊನ್ನಾಳಿ ಟು ಹರಿಹರ, ಹರಿಹರ ಟು ಶಿವಮೊಗ್ಗ, ದಾವಣಗೆರೆ ಬರ್ತಾ ವೆಹಿಕಲ್ಸ್ ಗಳಿಗೆ ಬಹಳ ತೊಂದರೆ ಆಗ್ತೈತೆ ಅಲ್ಲಿ.
ಹ್ಮ್
ಇವರು ಗುರುಭವನ ಒಂದು ಕಟ್ಟಿದ್ರಪ್ಪ, ಮುಂದೆ ಮಾಳಿಗೆ ಖಾಸಗಿ ಕಡ ಮಾಳಿಗೆ ಕಟ್ಕೊಂಡ್ರೆ ಇವ್ರು ಅಂದ್ರೆ ವೆಹಿಕಲ್ಸ್ ಎಲ್ಲ ಅಲ್ಲಿ ಮಾಡೋ ಕಾರ್ಯಕ್ರಮಗಳು ರೋಡಿಗೆ ನಿಲ್ಸ್ಬೇಕಾಗತ್ತೆ ಹೊರಹೋದುವ. ಅವಾಗ ಅಲ್ಲಿ ಸಾರ್ವಜನಿಕರಿಗೆ ಬಹಳ ಕಿರುಕುಳ ಆಗ್ತೈತಿ.
ಹ್ಮ್
ಒಂದು ನಿನ್ನೊಂದು ಬಸ್ಗಳು ಏನಪ್ಪ ಬಂದಪ್ಪ ಏನೋ ಕಾರ್ಯಕ್ರಮ ಮಾಡಕ ಜನಗಳದ್ದು ಈಗ ಬಹಳ ಜನದ್ದು ಓಡಾಡ್ತಾರಲ್ಲ ಅಲ್ಲಿ, ಅವ್ರಿಗೆ ಪ್ರಾಬ್ಲಮ್ ಆಗ್ತದೆ ಸರ್.
ಹ್ಮ್
ಹಂಗಾಗಿ ಇವ್ರು ನಾವು ಕಟ್ಟೋದೇ ಬೇಡ ಅಂತ ಹೇಳಿ, ಹಂಗ ನೀವು ಕಟ್ಟೋದ್ರೆ ನಮಗೆಲ್ಲ ಪಕ್ಕ ಮಾಹಿತಿ ಕೊಡ್ರಿ ಅಂತ BO ಅವರಿಗೆ ಆದೇಶ ಮಾಡಿ ಕೊಟ್ಟಿ ಮೇಡಮ್. ನಾವು ನೋಡಿ ಇದನ್ನ ಮನವಿಯ, ಅವರು ನಮಗೆ ಒಂದಕ್ಕೂ ಸ್ಪಂದನೆ ಕೊಡ್ತಾ ಇಲ್ಲ ಅವರು.
ಹ್ಮ್ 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 ಹ್ಮ್
ಈಗ ಒಂದು ಸರ್ಕಾರಿ ಕಟ್ಟಡ ಕೆಡಬೇಕಪ್ಪ ಅಂದ್ರೆ ಎಲ್ಲ ಆದೇಶ ಇರ್ಬೇಕು ಇವ್ರಿಗೆ. ಇವ್ರ ಹತ್ರ ಯಾವ ಆದೇಶನೂ ಇಲ್ಲ.
ಹ್ಮ್
ಒಂದು ಇಂಜಿನಿಯರ್ ಇಂದ ಹಿಡಿದು, ಒಂದು ಆಯುಕ್ತರಿಂದ ಹಿಡಿದು, ಒಂದು DDP ಇಂದ ಹಿಡಿದು, ಒಂದು BO ಆದೇಶನೂ ಇಲ್ಲ, ಯಾವ ಆದೇಶನೂ ಇಲ್ಲ ಇವ್ರ ಹತ್ರ. ನಾನು ಆ ಆದೇಶಗಳು ಅಷ್ಟು ಕೊಡ್ರಿ ಅಂತ ಹೇಳಿ ಮೇಡಮ್ ಅವರೇ, ನಾವು ಹೋರಾಟ ಮಾಡ್ತಾ ಇದೀವಿ ಅದನ್ನ.
ಓಕೆ, ಏನೆಲ್ಲ ನೀವು ಒಂದು ಪತ್ರದಲ್ಲಿ ಬರ್ದಿದ್ರಿ, ಯಾವ ರೀತಿಯಾಗಿರುವಂತಹ ಒಂದು ನೋಟಿಸ್ ಅನ್ನ ನೀವು ನೀಡಿದ್ರಿ?
ನಾವು ಅಲ್ಲಿ 2014ರಿಂದ ಆಡಿಟ್ ಆಗಿಲ್ಲ BO office ಇಂದ, DDP ಗುರುಭವನದ್ದು.
ಹಾ
ಅದ್ರದ್ದು ಆಡಿಟ್ ಲೆಕ್ಕ ಕೊಡ್ರಿ.
ಹಾ
ನೀವು ಆಯುಕ್ತರಿಂದ ಆದೇಶ ತಗಂದಿರಾ ಅದನ್ನು ಕೊಡ್ರಿ.
ಹ್ಮ್ ಹ್ಮ್
ಆಮೇಲೆ DDP ಇಂದ ಆದೇಶ ತಗಂದಿರಾ ಅದನ್ನು ಕೊಡ್ರಿ.
ಹ್ಮ್
ನೀವು ಅಲ್ಲಿಂದ ಅಮೌಂಟ್ ಎಲ್ಲಿಂದ ಬಂದೈತೆ ಅದ್ರದ್ದು ಕೊಡ್ರಿ ನಮಗೆ ದಾಖಲಾತಿ.
ಹ್ಮ್
ಇದನ್ನ ನೀವು ಕೆಡವಕ್ಕೆ ಇಂಜಿನಿಯರ್ ಎಸ್ಟಿಮೇಟ್ ಆಗ್ಬೇಕು.
ಹ್ಮ್
ಒಂದು ಬಿಲ್ಡಿಂಗ್ ಕಟ್ಬೇಕಪ್ಪ ಅಂದ್ರೆ ಇಂಜಿನಿಯರ್ ಎಸ್ಟಿಮೇಟ್ ಆಗ್ಬೇಕು. ಅದ್ರದ್ದು ಆದೇಶ ಕೊಡಿ ಅಂದ್ವಿ, ಅದು ಆದೇಶ ಕೊಟ್ಟಲ್ಲ ಅವರು.
ಹ್ಮ್
ಸುಮ್ನೆ ಡಬ್ಕು ಮಾಡ್ಕೊಂತ ಇವರು ನಾವ್ ಹಂಗ್ ಮಾಡ್ತಾ ಇದೀವಿ, ನಾವ್ ಹಿಂಗ್ ಮಾಡ್ತಾ ಇದೀವಿ ಅಂತ ಹೇಳಿದಾರೆ ಮೇಡಮ್ ಅವರೇ.
ಓಕೆ, ಹಾಗೆ ಅಲ್ಲೊಂದು ವಿದ್ಯುತ್ ಲೈನ್ ಕೂಡ ಹೋಗಿದೆಯಂತೆ, ಅದೇನು?
ಅದು ಮೇಡಮ್ ಅವರೇ, ಅದು ಅರ್ಧ ಅಡಿ ಅಷ್ಟೇ ಗ್ಯಾಪ್ ಇರೋದು, ಒಂದು ಸಣ್ಣ ಲೈನ್ ಒಳಗ್ ಹೋಗ್ತೈತೆ ಅದು.
ಹಾ
ಅಲ್ಲಿ ನಾವು ಫಸ್ಟೇ ಹೊತ್ತು ನೋಡಿದ್ವಿ, ಒಂದು ಹಳ್ಳಿಯಾಗ ಮನೆ ಕಟ್ಬೇಕಂದ್ರೆ ಮೇಡಮ್ ಅವರೇ 5 ಅಡಿ 6 ಅಡಿ ಗ್ಯಾಪ್ ಇರ್ಬೇಕಂತ ಹೇಳಿ ನಾವು KEB ಆಫೀಸಿಗೆ ಓಡಾಡಿ ಓಡಾಡಿ ಸಾಕಾಗ್ಬೇಕಂತ ರೈತರು.
ಹ್ಮ್ ಹಾ
ಒಂದು ಮನೆ ಕಟ್ಬೇಕಪ್ಪ, ಲೈನ್ ತೆಗ್ಸ್ಬೇಕಂತ ಅಂತಂದ್ರೆ ಇವ್ರು ಅದ್ ಯಾವ ಪರ್ಮಿಷನ್ನೇ ತಗೊಂಡಿಲ್ಲ ಅವ್ರ ಹತ್ರನು.
ಹ್ಮ್ ಹ್ಮ್
ಅವತ್ತು ಹೇಳ್ತಿದಾರೆ, ಏ ನಾವು ಕೇಳಿ ಪರ್ಮಿಷನ್ ಕೊಟ್ಟಿದ್ವಿ, ಕೊಟ್ಟಲ್ಲ ಅವರು 20,000 30,000 ಅಮೌಂಟ್ ಕೇಳಿದ್ರು ಅಂತ ಹೇಳಿದ್ರು ಇವ್ರು.
ಹ್ಮ್
ಮತ್ತೆ ಅವ್ರಿಗೆ KEB ಕಟ್ಟಕ್ಕೆ 20,000 30,000 ಅಮೌಂಟ್ ಇಲ್ಲ, ಮತ್ತೆ ಬಿಲ್ಡಿಂಗ್ ಕಟ್ಟಕ್ಕಾಗಿಲ್ಲ, ಇಲ್ಲ ಅಮೌಂಟ್ ಬರ್ತೈತಿ ಇವರಿಗೆ.
ಹ್ಮ್
ಮತ್ತೆ ಆ ದುಡ್ಡೆಲ್ಲ ಐತೆ, ಅದು ದುಡ್ಡೇ ಇಲ್ಲಲ್ಲ ಅಲ್ಲಿ.
ಹ್ಮ್
ಈಗ ನಾಳೆ ಸತ್ರ ಮೇಲೆ ಮರೆ ಇವ್ರ ಅಧಿಕಾರಿ ಬರೋದು ಯಾರು ಅಲ್ಲಿ ಕಟ್ಟಿರಂತ ಬರೋ, ಅಲ್ಲಿ ಯಾರೋ ಹೋಗಿ ಅನಾಮಿಕ ಹೋಗಿ ಒಂದೇನೋ ಕೆಲಸ ಮಾಡಕ್ರೆ ಸತ್ರ ಅಂದ್ರೆ ಅದಕ್ಕೆ ಹೊಣೆ ಯಾರು?
ಹ್ಮ್
BO ಹೋಗಿರ್ತಾರ ಅವ್ರ ಪಡೆಗೆ, ಅವರು ಕೆಲಸ ಮುಗಿಸ್ಕೊಂಡಿಲ್ಲ ಟ್ರಾನ್ಸ್ಫರ್ ಆಗಿ ಎಲ್ಲ ಬೇರೆ ಕಡೆ. ಅಲ್ಲಿ ಮಾಳಿಗೆನೆ ಒಬ್ಬ ಸತ್ತ, ಅದಕ್ಕೆ ಹೊಣೆ ಯಾರು ಹಾಕಾರೆ?
ಹೌದು, ಇಷ್ಟೆಲ್ಲ ನೀವು ಏನೋ ಒಂದು ಕ್ಷೇತ್ರ ಶಿಕ್ಷಣಾಧಿಕಾರಿಗಳಿಗೆ ಪತ್ರವನ್ನ ಬರ್ದಿದ್ರಿ ನೀವು, ಎಲ್ಲ ಒಂದು ರೀತಿಯಾಗಿರುವಂತಹ ಸಮಸ್ಯೆಗಳಾಗತ್ತೆ ಅನ್ನುವಂಥದ್ದು ಬರ್ದಿದ್ರಿ.
ಸಿಕ್ಸ್. ಹೌದು,
ಆದ್ರೆ ಅದಕ್ಕೆ ಅವರು ಏನು ಉತ್ತರವನ್ನ ಕೊಡ್ತಾರೆ?
ಅವ್ರು ಏನ್ ಉತ್ತರ ಕೊಡ್ತಾ ಇಲ್ಲ ಮೇಡಮ್, ಸ್ವಲ್ಪ ಬರೀ ತಪ್ಪು ಕೊಡ್ತೀನಿ ಕೊಡ್ತೀನಿ ಕೊಡ್ತೀನಿ.
ಹ್ಮ್
ಅವತ್ ಮೊನ್ನೆ ದಿವಸ ಮೇಡಮ್ ನಾವು ಪ್ರಶ್ನೆ ನಾವು ವೋಟರ್ ಹೋಗಿದೀವಿ.
ಹ್ಮ್
ಸರ್ ನಮಗೆ ಬೇಕೇ ಬೇಕಾದ ಕೊಡ್ರಿ ಇಲ್ಲಿ ಮಾಹಿತಿ ಅಂತಾನ. ನಂದ್ ಕೋರ್ಟ್ ಐತಿ, ನಂದ್ ಕೋರ್ಟ್ ಐತಿ ಅಂತ ಹೇಳಿ ಮೇಡಮ್ ಅವರೇ, ಎಲ್ಲ ಇದೆ ಜನಶ್ರೀ ನ್ಯೂಸ್ ದೇವ್ರು ಎಲ್ಲಾ news ದೇವ್ರು ಕರ್ಕೊಂಡು ನಮ್ ಸಂಘಟನೆಯವ್ರು ಒಂದ್ 10-15 ಜನ ಹೋಗಿ ಕೂತ್ಕೊಂಡ್ವಿ.
ಹ್ಮ್
ನಮ್ ನೋಡಿದ್ರೆ ಮೇಡಮ್ ಅವರೇ, ನಂದ್ ಕೋರ್ಟ್ ಐತಿ ಅಂತ ಹಂಗೆ ಹೋಗೇ ಬಿಟ್ರು, ಉತ್ತರನೇ ಕೊಡ್ಲಿಲ್ಲ.
ಹ್ಮ್ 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 ಹ್ಮ್
ಬರೀ ಮೇಡಮ್ ಒಂದು ಉತ್ತರನ ಕೊಡ್ತಾರೆ. ನಾವು ಅದೇ ನಮ್ ತಾಲೂಕು ನಿಷ್ಠಕ ಶಿಕ್ಷಕರು ಸಂಘ ಮಾಡ್ಕೊಂಡ್ರೆ 32 64 ಸಂಘದ ಮೇಡಮ್ ಅವರೇ ಇಲ್ಲಿ.
ಓಕೆ.
640 ಜನ ಶಿಕ್ಷಕರ ಸಂಘದಾಗಿದ್ರೆ ಮತ್ತೆ ನಮ್ಮ ಮಕ್ಳಿಗೆ ಪಾಠ ಯಾರು ಮಾಡ್ತಾರೆ?
ಹ್ಮ್ ಹ್ಮ್
ಮಕ್ಳಿಗೆ ಪಾಠ ಯಾರು ಮಾಡ್ತಾರೆ ಅಂತ ಇದು ಬೇರೆ ನಾವು ಅವ್ರಿಗೆ ಕ್ವಶನ್ ಮಾಡಿ ಒಂದು ಮನವಿ ಕೊಟ್ಟಿದ್ವಿ.
ಹ್ಮ್
ಅದಕ್ಕೂ ಆನ್ಸರ್ ಆಗ್ತಾ ಇಲ್ಲ. ನೀವು ಬರೀ ಸಂಘ ಸಂಘ ಅಂತ ಮಾಡ್ಕೊ ಹೋದ್ರೆ ಇವತ್ತು ಸರ್ಕಾರ ಬೇಕಾದಷ್ಟು ಬೆನಿಫಿಟ್ ಕೊಡುತ್ತೆ, ಮಕ್ಳಿಗೆ ಎಜುಕೇಶನ್ ಕೊಡ್ಸ್ಬೇಕು ಅಂತ.
ಓಕೆ.
ನಾವು 14-15ರಿಂದ ಎಜುಕೇಶನ್ ಮಾಡ್ಕೊಂತ ಬರ್ತಾ ಇರೋದು, ಎಜುಕೇಶನ್ ಬಗ್ಗೆ ಹೋರಾಟ ಮಾಡ್ಕೊಂತ ಬರ್ತಿರೋದು.
ಹ್ಮ್ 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 ಹ್ಮ್
ಇವತ್ತು ನಮ್ಮ ಸ್ಟೇಟ್ ಅಲ್ಲಿ ಸರ್ಕಾರಿ ಶಾಲೆ ಬೆಳೆಸ್ಬೇಕು ಅಂತ ಹೇಳಿ 16 ಇಸ್ವಿಗೆ LKG UKG proper government ಶಾಲೆ ನಮ್ಮ ತಾಲೂಕಿನಾಗ ನಾನೇ ಮಾಡಿತ್ತದು.
ಓಕೆ.
ಸ್ಟೇಟ್ ಎಲ್ಲಿದ್ದಲ್ಲ ಗೌರ್ಮೆಂಟ್ LKG UKG ಅಂತನ ಅಂತದ್ ಮಾಡಿ ಇವತ್ತು ವಿಪರೀತ ನಾವು LKG UKG ಪ್ರಾರಂಭ ಮಾಡಿ ಇವತ್ತು ಸರ್ಕಾರದಿಂದ ಅನುದಾನ ತಗೋತಾ ಇದೀವಿ, 10,000 ಸ್ಯಾಲ್ರಿ ಕೊಡ್ತಾ ಇದೀವಿ.
ಹ್ಮ್ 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 ಹ್ಮ್
ಹಂಗಾಗಿ ನನಗೆ ರಾಷ್ಟ್ರೀಯ ಪ್ರಶಸ್ತಿ ಬಂತು, ರಾಜ್ಯ ಪ್ರಶಸ್ತಿಗಳೆಲ್ಲ ಬಂದು ನಮಗೆ.
ಓಕೆ.
ನಾವ್ ಯಾರ ಹತ್ರ ಒಂದ್ ರೂಪಾಯಿ ನಾವು ಈ ಸಲ ನಮ್ಮ ಸ್ವಂತ ದುಡ್ಡು ಹಾಕ್ಯಂದು ನಾನು ಜನ ಕರ್ಕೊಂಡು ಹೋರಾಟ ಮಾಡ್ತಾ ಇರೋದು ಇದು.
ಓಕೆ ಶಿವಲಿಂಗಪ್ಪ ಅವರೇ, ಈಗ ನೀವು ಶಿಕ್ಷಣಾಧಿಕಾರಿಗಳಿಗೆ ಒಂದು ಪತ್ರವನ್ನ ಬರ್ದಿದ್ರಿ, ಆದ್ರೂ ಕೂಡ ಅದಕ್ಕೆ ಯಾವುದೇ ರೀತಿಯಾಗಿರುವಂತ ಉತ್ತರವನ್ನ ಕೊಡ್ತಾ ಇಲ್ಲ, ಅಂದ್ರೆ ಹಾರಿಕೆಯ ಉತ್ತರವನ್ನ ನೀಡ್ತಾ ಇದ್ದಾರೆ ಅಂತ ಹೇಳಿದ್ರಿ. ಹಾಗೆ DDPI ಅವರು ಏನಾದ್ರೂ ಹೇಳ್ತಾ ಇದ್ದಾರಾ?
ಓಕೆ, DDP ಅವ್ರು ಎರಡು ಆದೇಶ ಮಾಡಿದಾರೆ ಮೇಡಮ್, ಕಟ್ಟಂಗೆಲ್ಲ ನೀವೆಲ್ಲ ಮಾಹಿತಿಗಳು ಕೊಟ್ಟು ನಮಗೆ ಕಟ್ರಿ ಅಂತ DDP ಅವರು ಕೊಟ್ಟರು.
ಹಾ
ಗಾಳಿ ಇದನ್ನ ಅದೇ ನೋಟಿಸ್ ಕೊಟ್ಟು ಜಾರಿ ಮಾಡಿದ್ರು ಇವ್ರು BO ಅವರಿಗೆ.
ಹಾ
ಅದನ್ನೇ ಗಾಳಿ ತೋರಿದರೆ ಅದ್ರದ್ದೇನ್ ಸುದ್ದಿನೇ ಇಲ್ಲ, DDP ಆದೇಶಕ್ಕೂ ಇಲ್ಲ. ಮತ್ತೆ ಇವ್ರು ಆದೇಶ ಮಾಡಿದಾರೆ, ಇವ್ರು DDP ಆದೇಶ ಬೆಲೆ ಕೊಳ್ಳುತ್ತಾರೆ ಇವರು.
ಹ್ಮ್ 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 ಹ್ಮ್
ಮತ್ ಮಕ್ಳು ಕಾನೂನು ಉಲ್ಲಂಘನೆ ಮಾಡಿದ್ರೆ ಮತ್ ಮಕ್ಳಿಗೆ ಏನ್ ಕಾನೂನು ಕಲ್ಸ್ಕೊಡ್ತಾರೆ ಇವ್ರು?
ಹೌದು ನಿಜ. ಹಾಗೆ ಈಗ ಆ DDPI ಆದೇಶಕ್ಕೂ ಕೂಡ ಕ್ಯಾರೆ ಅಂತಿಲ್ಲ. ಹಾಗೆ ಕಟ್ಟಡವನ್ನ ಮತ್ತೆ ಅವರು ಕಂಟಿನ್ಯೂ ಮಾಡ್ತಾ ಇದ್ದಾರಾ, ನಿರ್ಮಾಣ ಮಾಡ್ತಾನೆ ಇದ್ದಾರಾ?
ಹೌದು. ಇಲ್ಲ ಮೇಡಮ್, ಅವತ್ತು ನಾವೇನು ಹೋಗಿ ನಿಲ್ಸಿದ್ವಿ ಅವತ್ತಿಂದ ನಿಶಬ್ದ ಆಗೈತೆ, ಅದು ಸ್ಟಾಪ್ ಮಾಡಿದ್ದಾರೆ.
ಸ್ಟಾಪ್ ಮಾಡಿದ್ರು. ಹಾ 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 ಓಕೆ.
ಹಂಗ ಮೇಡಮ್ ನಾವು ಆಯುಕ್ತರಿಗೂ ಮನವಿ ಸಲ್ಲಿಸ್ತಾ ಇದೀವಿ. ಪ್ರತಿಯೊಂದು ಅದು ಕಟ್ಟಡ ಆಗೋ ತನಕ ನಾವು ಅಲ್ಲಿ ಗುರುಭವನ ಕಟ್ಟಿದ್ ಮೇಡಮ್, ತಾಲೂಕ್ನ ಹುಡ್ಕ್ಯಂತ ಹೋಗ್ಬೇಕಾಗತ್ ನಾವು.
ಹ್ಮ್ ಹ್ಮ್ ಹ್ಮ್
ಅಲ್ಲಿ ರೋಡ್, ಅದು ರೋಡ್ ಹಿಡಿದು ಅಟ್ ಕಟ್ಟಿದ್ರು ಮತ್ ಗುರುಭವನ ಎಲ್ಲಿಂದ ಹುಡುಕ್ಬೇಕು ನಾವು?
ಹ್ಮ್
ಅಲ್ಲಿ ಕಟ್ಟಬೇಕಾದ್ರೆ ನಾಲ್ಕು ಕಟ್ಟಿಗೆ ಬೇಕಾದ್ರೆ ಜಾಗ ಇತ್ತು ಅಲ್ಲಿ.
ಹೌದು.
ಇವ್ರು ಖಾಸೀಕರಣ ಮಾಡ್ಕೊಂಡು ಇವ್ರು ದುಡ್ಡು ಮಾಡಕ್ಕೋಸ್ಕರ ಈ ತರ ಪ್ಲಾನ್ ಮಾಡಿದ್ರೆ
ಓಕೆ
ಅದಕ್ಕೆ ನಮ್ದು ಹೋರಾಟ ಮಾಡ್ತಾ ಇರೋದು ಮೇಡಮ್ ಇದು.
ಓಕೆ ಶಿವಲಿಂಗಪ್ಪ ಅವರೇ, ತಮ್ಮೆಲ್ಲ ಮಾಹಿತಿಗಾಗಿ ಧನ್ಯವಾದಗಳು.
Okay madam.
ಇದೀಗ SDMC taluk ಅಧ್ಯಕ್ಷರಾಗಿರುವಂತಹ AS Shivalingappa ಅವರು ಹೇಳಿದ್ರು. ಮೊದಲಿಗೆ ಅವರು ಒಂದು ಪತ್ರವನ್ನ ಮಾನ್ಯ ಕ್ಷೇತ್ರ ಶಿಕ್ಷಣಾಧಿಕಾರಿಗಳಿಗೆ ಒಂದು ನೀಡಿದ್ರು, ಅದರಲ್ಲಿ ಎಲ್ಲವನ್ನ ಕೂಡ ಉಲ್ಲೇಖ ಮಾಡಿದ್ರು.
ಅಂತ ಹೇಳಿದ್ರೆ ಇದರಿಂದ ಏನೆಲ್ಲ ತೊಂದರೆಗಳಾಗತ್ತೆ ಇದೆಲ್ಲದರ ಬಗ್ಗೆ ಒಂದು ಪತ್ರವನ್ನ ಬರ್ದಿದ್ರು. ಆದ್ರೂ ಕೂಡ ಅದೆಲ್ಲದಕ್ಕೂ ಕೂಡ ಅವರು ಕ್ಯಾರೆ ಅಂತ ಇಲ್ಲ. ಅನುಮತಿ ಇಲ್ಲದೆ ಕಾಂಪೌಂಡ್ ಅನ್ನ ಕೆಡವಿ ಮಳಿಗೆಯನ್ನ ನಿರ್ಮಾಣ ಮಾಡ್ತಾ ಇದ್ದಾರೆ. ಹಾಗೆ ಹಳೆಯ ಕಟ್ಟಡದ ಮೇಲೆ ವಿದ್ಯುತ್ ಲೈನ್ ಕೂಡ ಹಾದು ಹೋಗಿತ್ತು. ಹಳೆಯ ಕಟ್ಟಡವನ್ನ ಕೆಡವಿ ಹೊಸ ಕಟ್ಟಡವನ್ನ ಕೂಡ ಈಗ ನಿರ್ಮಾಣ ಮಾಡ್ತಾ ಇದ್ದಾರೆ. ಅಲ್ಲೂ ಕೂಡ ಪ್ರಗತಿಯಲ್ಲಿರುವಂತಹ ಕಟ್ಟಡ ಸಹ ಅಪಾಯದ ಸ್ಥಿತಿಯಲ್ಲಿದೆ. ಒಂದ್ಸಲ ಕಟ್ಟಡ ನಿರ್ಮಾಣ ಮಾಡುವಾಗ ಅಲ್ಲೂ ಕೂಡ ವಿದ್ಯುತ್ ಲೈನ್ ಹಾದು ಹೋಗ್ತಾ ಇತ್ತು. ಈಗ ಮತ್ತೆ ಹೊಸ ಕಟ್ಟಡವನ್ನ ನಿರ್ಮಾಣ ಮಾಡ್ತಾ ಇದ್ದಾರೆ, ಅಲ್ಲೂ ಕೂಡ ಒಂದು ಅಪಾಯದ ಸ್ಥಿತಿ ಎದುರಾಗ್ತಾ ಇದೆ. ಯಾವುದೇ ರೀತಿಯಾಗಿರುವಂತಹ ಸುರಕ್ಷತಾ ಕ್ರಮ ಇಲ್ಲದೆ ಕಟ್ಟಡ ಕಾಮಗಾರಿಯನ್ನ ಮಾಡ್ತಾ ಇದ್ದಾರೆ. ಹಾಗಿದ್ರೆ ಪ್ರಾಣಾಪಾಯ ಏನಾದ್ರೂ ಅಲ್ಲಿ ಸಂಭವಿಸಿದ್ರೆ ಯಾರು ಹೊಣೆ ಆಗ್ತಾರೆ? ಕಟ್ಟಡ ನಿರ್ಮಾಣದ ವೇಳೆ ಯಾವುದೇ ರೀತಿಯಾಗಿರುವಂತಹ ಪ್ರಾಣಾಪಾಯ ಉಂಟಾದ್ರೆ ಯಾರು ಇದಕ್ಕೆ ಒಂದು ಹೊಣೆಯನ್ನ ಹೊರುವವರು? ಬಿಇಒ ಹೊರ್ತಾರ ಇದ್ರ ಹೊಣೆಯನ್ನ? ಇದಕ್ಕೆ ಯಾರು ಹೊಣೆ ಆಗ್ತಾರೆ? ಹಾಗಿದ್ರೆ ಒಂದು ಪರ್ಮಿಷನ್ ತಗೊಂಡಿಲ್ಲ, ಯಾರೋ ಒಂದು ಹೋರಾಟಗಾರರು ಇದ್ರ ಬಗ್ಗೆ ಒಂದು ಧ್ವನಿ ಎತ್ತಿದ್ರೆ ಅದಕ್ಕೂ ಕೂಡ ಕ್ಯಾರೆ ಅಂತ ಇಲ್ಲ. ಡಿಡಿಪಿ ಅವರ ಆದೇಶವನ್ನ ಕೊಟ್ರೆ ಅದಕ್ಕೂ ಕೂಡ ಕ್ಯಾರೆ ಅಂತ ಇಲ್ಲ. ಎಲ್ಲ ಆದೇಶವನ್ನ ಕೂಡ ಗಾಳಿಗೆ ತೂರ್ತಾ ಇದ್ದಾರೆ ಅಂತ ಹೇಳಿದ್ರೆ ಇಲ್ಲಿ ಯಾವುದೇ ರೀತಿಯಾಗಿರುವಂತಹ ತೊಂದರೆಗಳೇನಾದ್ರೂ ಉಂಟಾದಾಗ ಹಾಗಿದ್ರೆ ಯಾರು ಜವಾಬ್ದಾರಿಯನ್ನ ವಹಿಸ್ತಾರೆ? ಬೆಸ್ಕಾಂ ಇಲಾಖೆ ಅಧಿಕಾರಿಗಳು ಜವಾಬ್ದಾರಿ ವಹಿಸ್ಬೇಕಾಗತ್ತಾ, ಅಥವಾ ಕ್ಷೇತ್ರ ಶಿಕ್ಷಣಾಧಿಕಾರಿಗಳು ಜವಾಬ್ದಾರಿಯನ್ನ ವಹಿಸ್ಬೇಕಾಗತ್ತಾ, ಅಥವಾ ಯಾರು ವಹಿಸ್ಬೇಕಾಗತ್ತೆ? ಶಿವಲಿಂಗಪ್ಪ ಅವರು ವಹಿಸ್ಬೇಕಾಗತ್ತಾ? ಯಾರು ವಹಿಸ್ಬೇಕಾಗತ್ತೆ? ಎಲ್ಲಾ ಪ್ರಶ್ನೆಗಳಿಗೆ ಉತ್ತರವನ್ನ ಯಾರು ಕೊಡ್ತಾರೆ? ಹಾಗಿದ್ರೆ ಇಷ್ಟೆಲ್ಲ ಹೋರಾಟವನ್ನ ಶಿವಲಿಂಗಪ್ಪ ಅವರು ಕೂಡ ಮಾಡ್ತಾ ಇದ್ದಾರೆ. ಹಾಗೆ ಜನಶ್ರೀ ನ್ಯೂಸ್ ಇಂದ ಕೂಡ 2 ಬಾರಿ ಇದ್ರ ಬಗ್ಗೆ ವರದಿಯನ್ನ ಕೂಡ ಮಾಡಿತ್ತು. ಆದ್ರೂ ಕೂಡ ಯಾವುದಕ್ಕೂ ಕೂಡ ಇವರು ಕ್ಯಾರೆ ಅಂತ ಇಲ್ಲ. ಈಗ ಒಂದು ಏನೋ ಸ್ಥಗಿತ ಮಾಡಿದ್ದಾರೆ. ನಮ್ಮ ಒಂದು ವರದಿಯ ಬೆನ್ನಲ್ಲೇ ಅವ್ರು ಏನ್ ಮಾಡಿದ್ದಾರೆ ಅಂತ ಹೇಳಿದ್ರೆ ಆ ಕಟ್ಟಡ ಕಾಮಗಾರಿಯನ್ನ ಸ್ಥಗಿತ ಮಾಡಿದ್ದಾರೆ. ಆದ್ರೆ ಅಲ್ಲಿ ಒಂದು ಕರೆಂಟ್ ಲೈನ್ ಕೂಡ ಪಾಸ್ ಆಗ್ತಾ ಇದೆ. ಅಂದ್ರೆ 1 ಅಡಿ ಅಂತರದಲ್ಲೇ ಈಗ ಕರೆಂಟ್ ಲೈನ್ ಪಾಸ್ ಆಗ್ತಾ ಇರುವಂತದ್ದು. ಆಕ್ಚುಲಿ ಅದು 5ರಿಂದ 6 ಅಡಿ ಗ್ಯಾಪ್ ಇರ್ಬೇಕಾಯ್ತು. ಆದ್ರೆ ಆ ರೀತಿಯಾಗಿರುವಂತಹ ನಿಯಮವನ್ನ ಕೂಡ ಅವರು ಪಾಲನೆ ಮಾಡ್ಲಿಲ್ಲ. ಯಾವುದೇ ನಿಯಮವನ್ನ ಪಾಲನೆ ಮಾಡದೆ ಈ ಒಂದು ಕಟ್ಟಡವನ್ನ ರೆಡಿ ಮಾಡ್ತಾ ಇದ್ದಾರೆ ಅಂತ ಹೇಳಿದ್ರೆ ಮಳಿಗೆಗೋಸ್ಕರ ಮಳಿಗೆಯ ಒಂದು ಪ್ಲಾನ್ ಅನ್ನ ಹಾಕೊಂಡಿದ್ದಾರೆ. ಯಾವುದೇ ಸುರಕ್ಷತಾ ಕ್ರಮ ಇಲ್ಲದೆ ಈ ಒಂದು ಕಟ್ಟಡದ ಕಾಮಗಾರಿ ನಡೀತಾ ಇದೆ. ಹಾಗಿದ್ರೆ ಇಲ್ಲಿ ಯಾವುದೇ ರೀತಿಯಾಗಿರುವಂತಹ ಪ್ರಾಣಾಪಾಯ, ಅಂದ್ರೆ ಅಲ್ಲಿ ಕೆಲಸ ಮಾಡುವವರಿಗೆ ಏನಾದ್ರೂ ಈಗ ಪ್ರಾಣಾಪಾಯ ಉಂಟಾದ್ರೆ, ಯಾವ್ದಾದ್ರು ತೊಂದರೆಗಳು ಉಂಟಾದ್ರೆ ಅದಕ್ಕೆ ಯಾರು ಜವಾಬ್ದಾರಿ, ಯಾರು ಹೊಣೆ ಆಗ್ತಾರೆ? ಹಾಗಿದ್ರೆ ಕಾರ್ಮಿಕರ ಕುಟುಂಬದ ಗತಿ ಏನು? ಹಾಗಿದ್ರೆ ಇದ್ಯಾವುದು ಕೂಡ ಗೊತ್ತೇ ಇಲ್ವಾ ಈ ಒಂದು ಬಿಇಒಗೆ? ಹಾಗಿದ್ರೆ ಇವರು ಕ್ಷೇತ್ರ ಶಿಕ್ಷಣಾಧಿಕಾರಿಗಳಾಗಿದ್ದಾರೆ. ಒಂದು ಮಕ್ಕಳಿಗೆ ಒಂದು ಏನೋ ತಿಳುವಳಿಕೆಯನ್ನ ಹೇಳ್ಬೇಕಾದವರು ಅವರೇ ಈ ರೀತಿಯಾಗಿ ಮಾಡಿದ್ರೆ ಹೆಂಗೆ? ಬೇಲಿ ಎದ್ದು ಹೊಲ ಮೇದ್ರೆ ಹೆಂಗಾಗತ್ತೆ?
ನಾವು ಕಟ್ತೀವಿ ಅಂತ ಹೇಳ್ತಾರಲ್ಲ, ಒಂದ್ ಸುರಕ್ಷತೆ ಅಂತ ಗೊತ್ತಿಲ್ಲ. ನೋಡ್ರಿ, TC ಇಲ್ಲೇ ಐತಿ. ಈ TC ಮುಗಿಸ್ಕೊಂಡು ಹಿಂಗೆ ಬರ್ರಿ. ನೋಡ್ರಿ, ಇಲ್ಲಿ ಕಟ್ಟಿದಾರಲ್ಲ, ಮುಕ್ಕ ಒಂದಡಿ ಪಿಲ್ಲರ್ ಒಳಗೆ ಲೈನ್ ಬರ್ತೈತಿ ನೋಡ್ರಿ. ಆ ಕಡೆ ಬಿಲ್ಡಿಂಗ್ ಕಟ್ಟಿದ್ದಾರೆ. ಆ ಕಡೆ ಬಿಲ್ಡಿಂಗ್ ಕಟ್ಟಿರೋದು ಅದು ಅವೈಜ್ಞಾನಿಕ. ಇವ್ರು ಯಾವ್ದು ಪರ್ಮಿಷನ್ ಇಲ್ಲದೆ ಈ ತರ ಕಟ್ಕೊಂತ ಬರ್ತಾರಲ್ಲ, ಸಾರ್ವಜನಿಕರಿಗೆ ಏನ್ ಸುರಕ್ಷೆ ಕೊಡ್ತಾರೆ ಇವ್ರು? ಎಲ್ಲ ಕಡೆ ಇದೇ ಕೆಲಸ ಮಾಡ್ತಾರೆ ಇವ್ರು. ಇದೇನಪ್ಪ ಅಂದ್ರೆ ಪರ್ಮಿಷನ್ ಇಲ್ಲ ಅದಕ್ಕೆ ನಾಟ. ಯಾಕಪ್ಪ ಅಂದ್ರೆ ಒಂದು ದಬ್ಬಳಿಕೆ. ಯಾಕಪ್ಪ ದಬ್ಬಳಿಕೆ ಮಾಡ್ಕೊಂಡವ್ರು? ಯಾರು ನಮ್ಗೆ ಕೇಳೋರು, ನಮ್ನ ಯಾರು ಹೇಳೋರು? ಧಮಕಿ ಹಾಕೋದು. ಒಂದು DDPಗೆ ಆದೇಶಕ್ಕೆ ಇವ್ರು ಕಿಮ್ಮತ್ ಕೊಡ್ತಾ ಇಲ್ಲ. ಮತ್ತೆ ಇವರೇ ಶಿಕ್ಷಕರು, ಇವ್ರು ಕಾನೂನು ಉಲ್ಲಂಘನೆ ಮಾಡ್ತಾ ಇದಾರೆ ಇವ್ರು ಅಂದ್ರೆ, ಮತ್ತೆ ಇವ್ರು ಯಾರಿಗೆ ಮಕ್ಳಿಗೆ ಪಾಠ, ಮಕ್ಳಿಗೆ ಏನ್ ರೂಲ್ಸ್ ರೆಗ್ಯುಲೇಷನ್ ಹೇಳ್ಕೊಡ್ತಾರೆ ಇವ್ರು? ಇವರೇ ಕಾನೂನು ಉಲ್ಲಂಘನೆ ಮಾಡ್ಕೊಂತ ಈ ರೀತಿ ಹೋದ್ರೆ ಇವ್ರು ಮಕ್ಳು ಯಾವ ರೀತಿ ಪಾಠ ಮಾಡ್ತಾರೆ ಇವ್ರು? ನೋಡ್ರಿ, ಈ ಲೈನಿಂದು ಫುಲ್ ಇಲ್ಲಿ ಯಾರು ಅದೇ ಒಬ್ಬ ರೈತ ಎಲ್ಲರೇ ಹಳ್ಳಿಗಳಲ್ಲಿ ಮನೆ ಕಟ್ಬೇಕಪ್ಪ ಅಂದ್ರೆ ನಾ ಕಡೆ ಹಿಂದಕ್ಕಿರ್ಬೇಕು, ಅದ್ರ ತನಕ ನೀ ಮನೆ ಕಟ್ಬೇಡಪ್ಪ ಅಂತ ಹೇಳಿ ಪರ್ಮಿಷನ್ ತಗೋಬೇಕು. ಆ ಪರ್ಮಿಷನ್ 15 ದಿವಸ ತಿಂಗಳಗಟ್ಟಲೆ ಓಡಾಡಿದ್ರು KVR pipe ಹಾಕಿ ಕಟ್ಕೊಳ್ರಿ ಅಂತಾರೆ. ಇಲ್ಲಿ ಹೆಚ್ಚು ಕಮ್ಮಿ ಲೈನ್ ಅಡಲೇಸಿ ಪಿಲ್ಲರ್ ಹೋಗ್ತೈತಿ ನೋಡ್ರಿ, ಒಂದಡಿ. ಮತ್ KVR ಇವ್ರಿಗೆ ಪರ್ಮಿಷನ್ ಹೆಂಗ್ ಕೊಟ್ರು? ಮತ್ ಬಿಲ್ಡಿಂಗ್ ಹೆಂಗ್ ಕಟ್ಟಿದ್ರು? ಹಂಗಾಗಿ ಇವ್ರು ಎಲ್ಲ ಕಾನೂನು ಉಲ್ಲಂಘನೆ ಮಾಡ್ತಿರೋದು. ಈ ಉದ್ದೇಶಪೂರ್ವಕವಾಗಿ ನಾವು ನಿಲ್ಲಿಸಿರ್ಬೋದು.
ಏನ್ ಕೆಲಸ ಕಾಮಗಾರಿ ನಡೀತಾ ಇದೆ, ಆ ವಿಚಾರವಾಗಿ ನಮ್ಮ SDMC ಅಧ್ಯಕ್ಷರಾದ ಶಿವಲಿಂಗಪ್ಪನವರು ಮತ್ತು ನಾಮತಿ ತಾಲೂಕು ಅಧ್ಯಕ್ಷರು ಅನೇಕ ಹೋರಾಟಗಳು ಮಾಡ್ಕೊಂತ ಬಂದಿದ್ದಾರೆ. ಏನು ನಮ್ಮ ಶಿಕ್ಷಣ ಇಲಾಖೆ ಏನು ಹೊಸದಾಗಿ ಏನು ಈ ಕಟ್ಟಡ ನೋಡ್ಬೋದು, ಹಿಂದ್ಗಡೆ ಈ ಕಟ್ಟಡ ನಿರ್ಮಾಣ ಮಾಡ್ತಾ ಇದೆ. ಇದಕ್ಕೆ ಯಾವುದೇ ಸರ್ಕಾರದ ಅನುದಾನ ಇಲ್ಲ, ಸರ್ಕಾರದ ಆದೇಶಗಳಿಲ್ಲ, ಇಲಾಖೆ ಆದೇಶಗಳಿಲ್ಲ. ಹಾಗೆ ಈ ಕಾಮಗಾರಿಯನ್ನ ನಿರ್ಮಾಣ ಮಾಡ್ತಾ ಇದೆ ಅನ್ನೋದು ಆರೋಪ ನಮ್ಮ SDMC ಅಧ್ಯಕ್ಷರದ್ದು. ಆ ಆರೋಪದಡಿಯಲ್ಲಿ ಈ ಹಲವು ಇಲಾಖೆಗಳಿಗೆ ಮನವಿನೂ ಕೊಟ್ಟು ಇದನ್ನ ಕೆಲಸ ನಿಲ್ಲಿಸ್ಬೇಕು, ಇದು ಗುರುಭವನ, ಇಲ್ಲಿ ಗುರುಗಳು ಇರುವಂತ ಗುರುಭವನ ಕಟ್ಟಿರೋದು ಎಲ್ಲರಿಗೂ ಸಾರ್ವಜನಿಕರ ಅನುಕೂಲ ಆಗ್ಲಿ ಅಂತ ಹೇಳಿ ಈ ಗುರುಭವನ ಇರೋದು. ಸಾರ್ವಜನಿಕರ ಫಂಕ್ಷನ್ಸ್ ಗಳಿಗೆ, ಆಮೇಲೆ ಶಿಕ್ಷಣ ಇಲಾಖೆ ಕಾರ್ಯಕ್ರಮಗಳಿಗೆ, ವಿದ್ಯಾರ್ಥಿಗಳ ಕಾರ್ಯಕ್ರಮಗಳಿಗೆ ಈ ಗುರುಭವನ ನಿರ್ಮಾಣ ಮಾಡಿದ್ದಾರೆ. ಇದನ್ನ ಕೆಲವು ವ್ಯಕ್ತಿಗಳು ಏನಂತ ಗೊತ್ತಿಲ್ಲ, ಕೆಲವು ವ್ಯಕ್ತಿಗಳು ಖಾಸಗೀಕರಣ ಮಾಡಕ್ ಹೊರಟಿರೋದು ಬಹಳ ಖಂಡನೀಯ. ಖಾಸಗೀಕರಣ ಮಾಡಬಾರ್ದಾಗಿತ್ತು. ಯಾಕೆಂದ್ರೆ ಇವತ್ತು ನೋಡ್ಬೋದು, ಕೆಲವು ಬೈಕ್ಗಳು ಬಂದ್ರೆ ಇಲ್ಲಿ ಜಗನೇ ಇಲ್ಲ, ಇಲ್ಲಕ್ಕೆ ಕಾರ್ಗಳು ಬಂದ್ರೆ ಜಗನೇ ಇಲ್ಲ. ಇಂಥ ಗುರುಭವನಗಳಲ್ಲಿ ಫಂಕ್ಷನ್ ನಡಿಬೇಕು ಅಂದ್ರೆ ಕೆಲವೊಂದು ಪಾರ್ಕಿಂಗ್ ಜಾಗಗಳು ಬೇಕು, ಕೆಲವೊಂದು ಅವಶ್ಯಕತೆ ವಸ್ತುಗಳು ಬೇಕು. ಆದ್ರೆ ಈಗ ಹಿಂದಿನ ದಿನಗಳಲ್ಲೇ ಒಂದ್ ಕಟ್ಟಡ ಕಟ್ಟಿದ್ದಾರೆ, ಅದನ್ನ ಅವತ್ತೇ ನಾವು ಇವತ್ತು ಈಗ ಯೋಚನೆ ಮಾಡ್ತೀವಿ, ಅವತ್ತೇ ನಾವು ವಿರೋಧ ಮಾಡ್ಬೇಕಾಗಿತ್ತೇನೋ. ಆದ್ರೆ ಈಗ ಈ ಕಟ್ಟಡ ನಿರ್ಮಾಣ ಆಗ್ತಾ ಇದೆ. ಯಾಕೆ ಏನ್ ಮಾಡ್ತೀರಿ ನೀವು? ಗುರುಗಳು ಪಾಠ ಮಾಡೋದ್ ಬಿಟ್ಟು ಇದ್ರ ಬಗ್ಗೆ ಯಾಕೆ ತಲೆ ಕೆಡಿಸ್ಕೊಂತ ಇದ್ರಿ? ಕಮರ್ಷಿಯಲ್ ಮಾಡಕ್ಕೆ ಕೊಟ್ಟಿದ್ರಿ. ಇದ ಸರ್ಕಾರದ ಆದೇಶ ಇಲ್ಲ, ಇಲಾಖೆ ಆದೇಶಗಳಿಲ್ಲ. ನೀವು ಇದನ್ನ ಕಾಮಗಾರಿ ಕಟ್ಕೊಂಡು ಇದು ಬಾಡಿಯಾರಿಗೆ ಹೋಗತ್ತೆ, ಎಲ್ಲಿ ಯಾರು ತಿನ್ಬೇಕು ಅಂತ ಮಾಡಿದ್ರಿ? ದಯವಿಟ್ಟು ಎಚ್ಚೆತ್ಕೊಳ್ಳಿ. ಸರಿಯಾದ ಸರ್ಕಾರಿ ಶಾಲೆಗಳು ಪಾಠ ನಡೀತಲ್ಲ ಅಂತ ಪ್ರೈವೇಟ್ ಶಾಲೆಗಳು ಜಾಸ್ತಿ ಆಗ್ತಾ ಇದಾವೆ. ನೀವು ಆ ಕೆಲಸ ಮಾಡೋದ್ ಬಿಟ್ಟು ಈ ಕೆಲಸ ಮಾಡಕ್ ಹೋದ್ರೆ ಯಾವತ್ತೂ ಕೂಡ ಸಂಘಟನೆಗಳು ಯಾವುದೇ ಆಗಿರೋ SDMC ಅಧ್ಯಕ್ಷರಾಗಿರ್ಬೋದು ಮತ್ತೆ ನಮ್ಮ karnataka ರಕ್ಷಣಾ ವೇದಿಕೆ kannada ಶಾಲೆ ಉಳಿಯುವ ಹೋರಾಟ ಮಾಡ್ತಾ ಇದೀವಿ. ಸುಮ್ನೆ ಅಲ್ಲ, ನವೆಂಬರ್ ತಿಂಗಳಿದು ಇನ್ನು ಮುಂದೂ ಕೂಡ ಹೇಳ್ತಾ ಇದೀವಿ, ಎಚ್ಚೆತ್ಕೊಬೇಕು. ಈ ಕೆಲಸ ಬಿಟ್ಟು ಕಾಮಗಾರಿ ನಿಲ್ಸಿ, ಕಾಮಗಾರಿ ನಿಲ್ಸಿ ನಿಮ್ ಕೆಲಸ ನೀವು ಮಾಡ್ಕೊಂಡು ಶಿಕ್ಷಣ ಇಲಾಖೆ ಕೆಲಸ ಮಾಡ್ಕೊಂತ ನಾವು ಏನ್ ಮಾಡ್ಬೇಕು ಅದನ್ನ ಮಾಡ್ತೀವಿ. ದಯವಿಟ್ಟು ಈ ಕಾಮಗಾರಿ ನಿಲ್ಸ್ಬೇಕು, ಗುರುಭವನ ಗುರುಭವನ ಹಾಗೆ ಉಳಿಬೇಕು ಅಂತ ಈ ಮೂಲಕ ಹೇಳ್ತಾ ನಾವು ಪೂರ್ತಿ ಬೆಂಬಲ.
ಒಂದು ಅನುಮತಿ ಇಲ್ಲದೆ ಕಾಂಪೌಂಡ್ ಅನ್ನ ಕೆಡವಿ ಮಳಿಗೆಯನ್ನ ನಿರ್ಮಾಣ ಮಾಡಲಾಗುತ್ತೆ ಅನ್ನುವಂತಹ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಹಳೆಯ ಕಟ್ಟಡವನ್ನ ಕೆಡವಿ ಅವರು ಹೊಸ ಒಂದು ಕಟ್ಟಡವನ್ನ ನಿರ್ಮಾಣ ಮಾಡಿದ್ರು. ಆ ಟೈಮಲ್ಲೂ ಕೂಡ ಅಲ್ಲಿ ವಿದ್ಯುತ್ ಲೈನ್ ಒಂದು ಹಾದು ಹೋಗಿತ್ತು. ಇದರಿಂದ ತೊಂದರೆಗಳು ಉಂಟಾಗುವಂತಹ ಚಾನ್ಸಸ್ ಇರುತ್ತೆ. ಆದ್ರೂ ಯಾವುದೇ ರೀತಿಯಾಗಿರುವಂತಹ ಒಂದು ಏನು ಅದಕ್ಕೆ ಕ್ರಮವನ್ನ ತೆಗೆದುಕೊಂಡಿಲ್ಲ. ಹಾಗೆ ನಾವು ಜನಶ್ರೀ ನ್ಯೂಸ್ ಇಂದ ಕೂಡ ಒಂದು ಕರೆಯನ್ನ ಮಾಡಿದ್ವಿ ಕ್ಷೇತ್ರ ಶಿಕ್ಷಣಾಧಿಕಾರಿಗಳಿಗೆ, ಅನಧಿಕೃತವಾಗಿ ಈ ರೀತಿಯಾಗಿ ನೀವು ಮಳಿಗೆಯನ್ನ ನಿರ್ಮಾಣ ಮಾಡ್ತಾ ಇದ್ದೀರಿ ಅಂತ ಹೇಳಿದ್ದಕ್ಕೆ ಅವರು ನಾವು ಅಧಿಕೃತವಾಗಿ ಮಾಡ್ತಾ ಇದ್ದೀವಿ ಅನ್ನುವಂತ ಹಾರಿಕೆಯ ಉತ್ತರವನ್ನ ನೀಡಿದ್ದಾರೆ ಅಲ್ಲಿನ ಬಿಇಒ. ಆದ್ರಿಂದ ಅವರು ಯಾವುದೇ ರೀತಿಯಾಗಿರುವಂತಹ ಪರ್ಮಿಷನ್ ಅನ್ನ ತಗೊಳ್ಳದೆ ಅವರು ಮಾಡಿರುವಂತದ್ದು. ಹಾಗೆ ನಾವೀಗ DDPA ಕೂಡ ಒಂದು ಸಂಪರ್ಕ ಮಾಡೋದಕ್ಕೆ ಪ್ರಯತ್ನ ಪಟ್ವಿ, ಬಟ್ ಅವರು ಕರೆಯನ್ನ ಸ್ವೀಕರಿಸಿಲ್ಲ.